Hanumanthu ಇದೀಗ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗುತ್ತೆ. ಅದೇನು ವಿಚಾರ ಅಂದ್ರೆ, Hanumanthu ಈಗ ಸದ್ಯಕ್ಕೆ ಬೇರೊಂದು ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿದ್ದಾರೆ. ಅದುವೇ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಇನ್ನೊಂದು ಹೊಸ ರಿಯಾಲಿಟಿ ಶೋ ಬರ್ತಾ ಇದೆ ಫೆಬ್ರವರಿ ಒಂದನೇ ತಾರೀಕಿಂದ. ಇದರಲ್ಲಿ Hanumanthu ಕೂಡ ಇದ್ದಾರಂತೆ. ಯಾಕೆಂದ್ರೆ ಬಿಗ್ ಬಾಸ್ ನಡೆಯುವಂಥ ಟೈಮಲ್ಲಿ ಗ್ರ್ಯಾಂಡ್ ಫಿನಾಲೆ ದಿವಸ ಆ ಕಂಟೆಸ್ಟೆಂಟ್ಸ್ಗಳ ಒಂದು ಸರ್ಪ್ರೈಸ್ ನೀಡಿದ್ದಾರೆ. ಯಾಕೆಂದ್ರೆ boys versus girls team members ಮನೆಯೊಳಗಡೆ ಎಂಟ್ರಿ ಕೊಟ್ಟಿರೋದೆಲ್ಲವನ್ನೂ ಕೂಡ ನೋಡಿರ್ತೀವಿ. ಆ ಒಂದು ಟೈಮ್ನಲ್ಲಿ ಹೂವಿನ ಹಾರವನ್ನು Rajath ಅವರಿಗೆ, Hanumanthiಗೆ ಮತ್ತೆ ಭವ್ಯ ಅವ್ರಿಗೂ ಕೂಡ ಹಾಕ್ತಾರೆ. ಸೊ ಈ ಮೂರು ಕಂಟೆಸ್ಟೆಂಟ್ಸ್ಗಳು ಕೂಡ ಇರ್ತಾರಂತೆ. ಇನ್ನ ಜಗದೀಶ್ ಅವರು ಇರ್ತಾರೆ, ಧನರಾಜ್ ಅವರು ಕೂಡ ಇರ್ತಾರಂತೆ. ನಿಜಕ್ಕೂ ಕೂಡ ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಸೊ ಯಾವ ರೀತಿ Hanumanthu ಕಾಣಿಸ್ಕೋತಾರೆ ಅಂತ ಬಹಳಷ್ಟು ಕುತೂಹಲ ಅಂತಾನೆ ಹೇಳ್ಬೋದು. Sudeep ಸರ್ ಕೂಡ ಬಹಳಷ್ಟು ಎಕ್ಸೈಟ್ ಆಗಿದ್ದಾರೆ ನೋಡಕ್, ಅದನ್ನು ಕೂಡ ವೀಕ್ಷಣೆ ಮಾಡ್ತಾರೆ. Hanumantha ನ ಒಂದು ಮುಗ್ಧತೆಗೆ ಫ್ಯಾನ್ ಆಗಿದ್ದಾರೆ Sudeep ಸರ್ ಅವರು. Hanumantha ತುಂಬಾ ಚೆನ್ನಾಗಿ ಟ್ಯಾಲೆಂಟೆಡ್ ಪರ್ಸನ್ ಮತ್ತೆ ಚೆನ್ನಾಗಿ ಭಜನೆಯನ್ನು ಕೂಡ ಬಿಗ್ ಬಾಸ್ ಮನೆಯೊಳಗಡೆ ಆಡಿದ್ರು. ಅವರ ಊರಿನವರು ಸಹ ಬಂದಿದ್ರು, ತುಂಬಾ ಚೆನ್ನಾಗಿ welcome ಸಹ ಮಾಡ್ಕೊಂಡ್ರು. ಇದೀಗ ಟ್ರೋಫಿಯನ್ನು ಕೂಡ ಮುಡಿಗೇರಿಸ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಖುಷಿಯಾಗಿದೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ Hanumantha ನಿಗೆ? ನಿಮಗೂ ಕೂಡ Hanumanthu ಇಷ್ಟನ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ Sudeep ಸರ್ ಅವರು ಆಲ್ the best ಅಂತ ವಿಶ್ ಮಾಡಿದ್ದಾರೆ. Hanumanthu ಹೊಸ ಗೇಮ್, ಹೊಸ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋಗೆ ಎಲ್ಲರೂ ಕೂಡ ವಿಶ್ ಮಾಡಿ. Hanumanthu ಕೂಡ ಈ ಒಂದು ಶೋನಲ್ಲಿ ಭಾಗಿಯಾಗ್ತಾರೆ ಅಂತ ನೋಡೋಣ ಯಾವ ರೀತಿ ಕಾಣಿಸ್ಕೋತಾರೆ ಅಂತ.